ನನ್ನ ವಿಡಿಯೋ ನೋಡ್ತಿರೋ ಎಲ್ಲ ಕರ್ನಾಟಕ ಜನತೆಗೆ welcome to my channel. So ಈ ವ್ಲಾಗ್ ಬಂದು ಭಾನುವಾರದ ಮಧ್ಯಾಹ್ನ ವ್ಲಾಗ್ ಆಗಿರುತ್ತೆ. ವ್ಲಾಗ್ನ ಫುಲ್ಲಾಗಿ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ನಾವು ಪ್ಲ್ಯಾನ್ ಮಾಡಿರೋದು kadalekayi parishe, ಎಲ್ಲರಿಗೂ ಗೊತ್ತಿರೋ ವಿಷಯ. ಸೊ ಕಾರ್ತಿಕ ಮಾಸದಲ್ಲಿ ಬಸವನಗುಡಿಯಲ್ಲಿ ನಡೆಯೋ kadalekayi parisheಗೆ ಲಕ್ಷಾಂತರ ಜನರು ಹರಿದು ಬರ್ತಾರೆ. ಯಾಕಂದರೆ ನಾವು ಬ್ಯಾಂಗ್ಳೂರಲ್ಲಿ ಇಷ್ಟು ವರ್ಷ ಇದ್ದು ಒಂದು ದಿನವೂ ಅದನ್ನು ನೋಡೋಕ್ಕೆ ಹೋಗಿರಲಿಲ್ಲ. ಸೊ ಇದು ಫಸ್ಟ್ ಟೈಮ್ ನಾವು ನೋಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಧ್ಯಾಹ್ನ ಅಕಸ್ಮಾತಾಗಿ ಪ್ಲ್ಯಾನ್ ಮಾಡಿ ಹೋಗಿದ್ದು. ಮನೇಲೇನು ಲಂಚ್ ಮಾಡದೇ ಇರೋ ಕಾರಣ ಹೊರಗಡೆನೇ ಬಂದು ಲಂಚ್ ಮಾಡಿಕೊಂಡು ನಾವು kadalekayi parisheಗೆ ಸ್ಟಾರ್ಟ್ ಮಾಡಿದ್ವಿ. ನೋಡ್ತಿರ್ಬೋದು ಬಸವನಗುಡಿ ಎಂಟ್ರೆನ್ಸ್ ಇದು. kadalekayi parisheಗೆ ಪಾರ್ಕಿಂಗ್ ತುಂಬ ಜನ ಪಾರ್ಕಿಂಗ್ ಮಾಡಿದರು, ಪ್ಲೇಸ್ ಇರಲಿಲ್ಲ ಆ್ಯಂಡ್ ಪ್ರಾಪರ್ ಪ್ಲ್ಯಾನಿಂಗ್ ಇಲ್ಲ, ಅದೊಂದು ಬೇಜಾರಾಗಿತ್ತು. ನಾವೆಲ್ಲೋ ಒಂದು ಕಡೆ ಒಳಗಡೆ ಹುಡ್ಕೊಂಡು ಹೋಗಿ ಎಲ್ಲೋ ಒಂದು ಸೈಡಲ್ಲಿ ಪಾರ್ಕಿಂಗ್ ಅಂತ ಮಾಡಿಬಿಟ್ಟು ಬಂದ್ವಿ. ಸೊ ಅದಾದಮೇಲೆ ಇಲ್ಲಿ ನೀವು ನೋಡ್ಬೋದು ಸ್ಟಾರ್ಟ್ ಆಗುತ್ತೆ kadalekayi parisheನ. ಸೊ ನಾನು ಇದು ಫಸ್ಟ್ ಟೈಮ್ ನೋಡ್ತಿರೋದು kadalekayi parisheನ. ನೋಡ್ಬೋದು ಎಷ್ಟು ಕ್ರೌಡ್ ಇದೆ ಅಂತ. ಮೂರು ಗಂಟೆಗೆ ನಾವು ಸ್ಟಾರ್ಟ್ ಮಾಡಿರೋ ಕಾರಣ ಇಲ್ಲಿ ಸಿಗದೇ ಇರೋ ಸಾಮಾನು ಅಂತಲೇ ಏನೂ ಇಲ್ಲ. ಪ್ರತಿಯೊಂದು ಸಾಮಾನು ಎಲ್ಲ ಎಷ್ಟು ಥರ ವಿಧ ವಿಧವಾದ ಆಟ ಸಾಮಾನು ಇರ್ಬೋದು, ಮನೆಗೆ ಬೇಕಾಗಿರೋ ಸಾಮಗ್ರಿಗಳಿರ್ಬೋದು, ಶೋಕೇಸ್ ಪೀಸಸ್ ಇರ್ಬೋದು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ, ಹಾಗೆ ನಿಂತ್ಕೋಬೇಕು ಅನಿಸುತ್ತೆ ಪ್ರತಿಯೊಂದನ್ನು ನೋಡಿದ್ರೆ. ಆ ಥರನೇ ನನಗೂ ಫೀಲಿಂಗ್ ಇತ್ತು. ಆ್ಯಂಡ್ ಮೇಯ್ನಾಗಿ ಹೆಣ್ಮಕ್ಳ ಒಂದು ಶಾಪಿಂಗ್, ಬಜೆಟೆಡ್ ಶಾಪಿಂಗ್ ಅಂತಲೇ ಹೇಳ್ಬೋದು ಇಲ್ಲಿ. ಸೊ ನಾನಿಲ್ಲಿ ನಿಂತಿರೋದು ಒಂದು ಪ್ಲೇಸಲ್ಲಿ. ಆ ಅಂಗಡಿಯಲ್ಲಿ ಏನೇ ತೊಗೊಂಡ್ರು ಒಂದು ಏನೇ ಒಂದು ಸಾಮಾನು ತೊಗೊಂಡ್ರು ಇಪ್ಪತ್ತು ರೂಪಾಯಿ ಅಂತೆ. ಸೊ ನಮ್ಮ ಹೆಣ್ಮಕ್ಳಿಗೆ ಹೇಳ್ಬೇಕಾ, ಎಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಸಿಗುತ್ತೋ ಖಂಡಿತ ಅಲ್ಲಿ ನಾವೇನಾದರೂ ತೊಗೊಂಡು ಪರ್ಚೇಸ್ ಮಾಡ್ತೀವಿ. ಏನೇನು ಪರ್ಚೇಸ್ ಮಾಡಿದೆ ಅಂತ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ, ದಯವಿಟ್ಟು ವಿಡಿಯೋನ ಫುಲ್ಲಾಗಿ ನೋಡಿ. ಸೊ ಇನ್ನು ಚಿಕ್ಕ ಮಕ್ಕಳಿಗೆ ಬೇಕಾಗಿರುವ ಕನ್ನಡಕ ಆಗಲಿ, ವಾಚಸ್ ಆಗಲಿ ಎಲ್ಲ ಒಂದು ಚ ಸಣ್ಣ ಪ್ರೈಸಲ್ಲಿ. ಏನಂದರೆ ಬಾರ್ಗೇನಿಂಗ್ ಮಾಡಿ. ಸೊ ಎಲ್ಲಾದರೂ ಹೋದ್ರೂ ಬಾರ್ಗೇನಿಂಗ್ ಅನ್ನೋದು ಮಾಡಲೇಬೇಕಾಗುತ್ತೆ. ಅವರು ನೂರು ಹೇಳಿದ್ರೆ ನಾವು ಐವತ್ತು ಪರ್ಸೆಂಟ್ ಬಾರ್ಗೇನಿಂಗ್ ಆದರೂ ಮಾಡಲೇಬೇಕು. ಆವಾಗ ಅವರು ಸ್ವಲ್ಪ ಒಂದು ರೇಂಜಲ್ಲಿ ನಮಗೆ ಪ್ರೈಸಸ್ ಅಂತ ಕೊಡ್ತಾರೆ. ಸೊ ನಾನು ನನ್ನ ಮಕ್ಕಳಿಗೆ ವಾಚ್ ತೊಗೊಂಡೆ, ಗಾಗಲ್ ತೊಗೊಂಡೆ, ರೀಸನಬಲ್ ಪ್ರೈಸ್. ಮಕ್ಕಳು ಬೇಗ ಹಾಳು ಮಾಡಿಬಿಡ್ತಾರೆ, ಅವರಿಗೆ ತುಂಬ ಕಾಸ್ಟ್ಲಿ ಕೊಡಿಸೋ ಅವಶ್ಯಕತೆ ಇಲ್ಲ ಅಂತ ನನ್ನ ಒಪಿನಿಯನ್. ಇನ್ನು ನಾನು ವಾಲೆಗಳನ್ನೆಲ್ಲ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ತುಂಬ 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 ಇಂಟ್ರೆಸ್ಟ್ ಇರುತ್ತೆ ನನಗೆ ವಾಲೆದು, ಯಾವುದೇ ಹೆಣ್ಮಕ್ಳಿಗೆ ಆಗಿರಲಿ. ಕಾಲೇಜ್ ಡೇಸಲ್ಲೂ ಅಷ್ಟೇ, ವರ್ಕ್ ಮಾಡಿರೋ ಜಾಗದಲ್ಲೆಲ್ಲ ನನಗೆ ಈ ಥರ ವಾಲೆ ಅಲೌಡ್ ಇರಲಿಲ್ಲ. ಸೊ ಫ್ಯಾನ್ಸಿ ಬಳೆಗಳು. ಸೊ ನಾನು ಇಯರಿಂಗ್ಸ್ನೆಲ್ಲ ಇವಾಗ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ ಮದುವೆ ಆದಮೇಲಿಂದ. ಸ್ವಲ್ಪ ದಿನ ಗೋಲ್ಡೇ ಯೂಸ್ ಮಾಡುವಂಥ ಹಸ್ಬೆಂಡ್ ಹೇಳ್ತಿದ್ರು. ಅದಾದಮೇಲೆ ನಾನು ಇದನ್ನು ಹಾಕ್ಲಿಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕಲೆಕ್ಷನ್ಸ್ ಎಲ್ಲ ಎಂಡಲ್ಲಿ ತೋರಿಸ್ತೀನಿ. ಹೋಗ್ತಾ ಹೋಗ್ತಾನೆ ಇಲ್ಲಿ ಒಬ್ಬರು ವಯಸ್ಸಾದವರು ನಮಗೆ ಈ ಒಂದು ಸಕ್ಕರೆ ಪಾಕದ ಮಿಠಾಯಿನ ಮಾಡಿಕೊಟ್ರು. ಇದು ಎಲ್ಲರಿಗೂ ನೆನಪಿದ್ದೇ ಇರುತ್ತೆ, ಯಾಕಂದರೆ ನಾವು ನೈಂಟೀಸಲ್ಲಿ ಇರಬೇಕಾದ್ರೆ ಸೊ ಇದು ಫೇಮಸ್ ಅಂತಲೇ ಹೇಳ್ಬೋದು. ಎಲ್ಲಿ ಜಾತ್ರೆಗೆ ಹೋದರೂ ಇದೆಲ್ಲ ಮಾಡಿಕೊಡ್ತಾರೆ. ವಾಚ್, ಸ್ಕೂಟರು, ಏನೇನೋ ಒಂದು ವಿಚಿತ್ರವಾಗೆಲ್ಲ ಮಾಡಿಕೊಡ್ತಾರೆ. ಸೊ ಅವಾಗೆಲ್ಲ ಕಲರ್ ಹಾಕಿ ಕಲರ್ ಕಲರ್ ಇತ್ತು. ಇವಾಗ ಕಲರ್ ಬ್ಯಾನ್ ಮಾಡಿರೋ ಕಾರಣ ಈ ಥರನೇ ವೈಟ್ ಕಲರಲ್ಲೇ ಇದೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಸೊ kadalekayi parishe ಅಂದ್ರೇ ಮೇಯ್ನ್ kadalekayi. ಎಷ್ಟು ಥರ ಕ kadalekayi ಇತ್ತು ಅಂದರೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹೋಗ್ತಾ ಹೋಗ್ತಾನೆ ತುಂಬ ಆಟ ಸಾಮಾನುಗಳೆಲ್ಲ ನೋಡ್ಬೋದು ನೀವು, ಚಿಕ್ಕ ಮಕ್ಳಿಗೆ ಯಾವ್ಯಾವ ಥರ ಆಟ ಸಾಮಾನುಗಳಿರುತ್ತೆ ಅಂತ. ಸೊ ಮೇಯ್ನ್ಲಿ ಅದೇ ತುಂಬ ಅಟ್ರಾಕ್ಟಿವ್ ಆಗಿದೆ. ಇನ್ನು ಈ kadalekayi parishe history ಏನಪ್ಪ, ಏನಿರ್ಬೋದು, ಯಾಕೆ kadalekayi parishe ಮಾಡ್ತಾರೆ ಅಂತ ನಾನು ಸರ್ಚ್ ಮಾಡಿರೋ ವಿಚಾರನೇ ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಬಸವನಗುಡಿ ಹತ್ರನೇ ಸುಮ್ ಆವಾಗ ತುಂಬ ವರ್ಷಗಳ ಹಿಂದೆ ರೈತರು ಇಲ್ಲಿ ಕಡಲೆಕಾಯಿನ ವ್ಯವಸಾಯ ಮಾಡಿ ಒಂದು ವರ್ಷಕ್ಕೆ ಫಸಲು ಬಂದಾಗ, ಫಸಲು ಬರೋ ಟೈಮಲ್ಲೇ ಬಸವಣ್ಣ ಬಂದು ಒಂದು ಗೂಳಿ ಬಂದು ಎಲ್ಲನೂ ತಿನ್ಕೊಂಡು ಹೋಗ್ಬಿಡ್ತಿತ್ತು, ಹಾಳು ಮಾಡ್ತಿತ್ತು ಅಂತ ಎಲ್ಲ ರೈತರು ತುಂಬ ತುಂಬ ತಲೆ ಕೆಡಿಸ್ಕೊಂಡಿದ್ರು. ಆವಾಗ ರೈತರಲ್ಲಿ ಒಂದು ತೀರ್ಮಾನಕ್ಕೆ ಬಂದು ಬಸವಣ್ಣನಿಗೆ ಅಂದರೆ ಈ ನಿನ್ನ ನನಗೆ ಬಂದು ತೊಂದರೆ ಕೊಡಬೇಡ, ನೀನು ತೊಂದರೆ ಕೊಡದೇ ಇದ್ದರೆ ನಾವು ನಿನಗೆ ಒಂದು ಗುಡಿ ಕಟ್ಟಿ ನಿಮಗೆ ಪೂಜೆ ಮಾಡ್ತೀವಿ, ವರ್ಷ ಒಂದು ವರ್ಷ ಕಾರ್ತಿಕ್ ಮಾಸದಲ್ಲಿ ನಿನಗೆ kadalekayi ಅಭಿಷೇಕ ಮಾಡ್ತೀವಿ ಅಂತ ಅವರು ಹರಕೆಯನ್ನು ಹೊತ್ಕೊಂಡ್ರು. ಅದು ಅದಾದ ನಂತರ ಅವ್ರಿಗೆ ಯಾವುದೇ ರೀತಿ ತೊಂದರೆ ಕೊಡಲಿಲ್ಲ ಬಸವಣ್ಣ. ಅದರಿಂದನೇ ನಮ್ಮ ಬಸವನ ಗುಡಿಯಲ್ಲಿರೋ ಬಸವಣ್ಣನ ಸ್ಥಾಪನೆ ಮಾಡಿ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅದನ್ನು ಇಲ್ಲಿ kadalekayi parishe ಅಂತ ಪ್ರತೀತಿಯಾಗಿ ಪ್ರತಿ ವರ್ಷ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಇದು ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಹಿಸ್ಟ್ರಿ. ನಿಮ್ಗೇನಾದರೂ ಇನ್ನೂ ಡೀಪಾಗಿ ಏನಾದರೂ ಗೊತ್ತಿದ್ದರೆ ನನಗೆ ತಿಳಿಸ್ಕೊಡ್ಬೋದು. ಆ್ಯಂಡ್ ಹೋಗ್ತಾ ಹೋಗ್ತಾನೆ ನಾವು ಫುಡ್ ಐಟಮ್ಸ್ನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಸಿಂಪಲ್ ಆಲೂಗಡ್ಡೆನ ಒಂದು ಎಣ್ಣೆಲಿ ಹಾಕಿ ಒಂದು ಶೇಪ್ ಕೊಟ್ಟು ಅದಕ್ಕೆ ಇದನ್ನು ಮಾಡೋದಕ್ಕೆ ಐವತ್ತು ರೂಪಾಯಿ ಇಲ್ಲಿ ತೊಗೊಂಡ್ರು. ನಾ ಇದೇ ನಾವು ಮನೇಲಿ ಮಾಡಿ ಮಾಡಿಕೊಟ್ರೆ ಮನೆ ಮಕ್ಕಳು ನಿಜವಾಗ್ಲೂ ಮನೇಲಿ ತಿನ್ನಲ್ಲ. ಇಲ್ಲಿ ಏನೇನು ಆಯಿಲ್ ಹಾಕಿ ಮಾಡಿದಾರೋ ಅದನ್ನು ಗೊತ್ತಿಲ್ಲ. ಬಟ್ ಈ ಹೊರಗಡೆ ಬಂದಾಗ ಅದನ್ನೆಲ್ಲ ಅವಾಯ್ಡ್ ಮಾಡಲ್ಲ, ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ನನ್ನ ಮಕ್ಳಿಗೂ ಅದೇನೆ. ಸೊ ನಾವು ಇದನ್ನು ತೊಗೊಂಡು ನೆಕ್ಸ್ಟ್ ಮುಂದೆ ಹೊರಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂತ ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆ ಕಡೆಯೂ ಎಲ್ಲ ತುಂಬ ಚೆನ್ನಾಗಿತ್ತು. ಏನಾಯ್ತಂದರೆ ಇಲ್ಲಿ ಹೋಗ್ತಾ ಹೋಗ್ತಾನೆ ಸಿಗ್ನಲ್ ಹತ್ರ ನಮಗೆ ತುಂಬ ಕ್ರೌಡ್ ಸ್ಟಾರ್ಟ್ ಆಯಿತು. ನಾಲ್ಕು ಗಂಟೆ ಹತ್ತತ್ರ ಹೇಗೆ ಟೈಮ್ ಓಡ್ತಂತ ಗೊತ್ತಿಲ್ಲ. ನೋಡ್ಬೋದು ಎಷ್ಟು ಕ್ರೌಡ್ ಜಾಸ್ತಿ ಆಗಿದೆ ಅಂತ. ಹೋಗ್ತಾ ಹೋಗ್ತಾನೆ ನಮ್ಮನ್ನು ತಳ್ಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ತುಂಬ ನೂಕು ನುಗ್ಲಾಯಿತು. ಅಲ್ಲಿ ನೋಡಿ, ಅಲ್ಲೊಂದು ಸಿಗ್ನಲ್ ಕಾಣಿಸ್ತಿದೆಯಲ್ಲ, ಅಲ್ಲಿ ತುಂಬ ತುಂಬ ನಮಗೆ ಪ್ರಾಬ್ಲಮ್ ಆಯಿತು. ಮಕ್ಕಳನ್ನ ಅಂತೂ ಎಳ್ದೇ ಹಾಕ್ಬಿಟ್ರು. ನಾನಂತೂ ಮಾಂಗಲ್ಯ ಚೆನ್ನ ಚೈನೆಲ್ಲ ಹಾಕಿದ್ದೆ. ಹೇಳ್ತಿದ್ರು ಅವಾಗಿಂದ ಕಳ್ಳರಿದ್ದಾರೆ ಜಾಗ್ರತೆ ವಹಿಸಿ ಅಂತ. ಅದೊಂದು ರೀಸನ್ನಿಂದ ನಾವೇನು ಮಾಡಿದ್ವಿ, ಇನ್ನು ರಿಸ್ಕ್ ತೊಗೊಳಕ್ಕಾಗಲ್ಲ ಅನ್ನೋ ಕಾರಣದಿಂದ ಮತ್ತೆ ವಾಪಸ್ ನಾವು ಹಿಂದೆನೇ ಬಂದ್ಬಿಟ್ವಿ. ದೇವಸ್ಥಾನಕ್ಕೆಲ್ಲ ಹೋಗೋಕ್ಕೆ ಆಗಿಲ್ಲ. ಸ್ವಲ್ಪ ಬೇಜಾರೇ ಆಯಿತು ನನಗೆ. ಸೊ ನಾನು ಆಮೇಲೆ ಹೋಗ್ತಾ ವಾಪಸ್ ಹಿಂದೆ ಬರೋ ಟೈಮಲ್ಲಿ ಒಬ್ರಿಗೆ ಎಮರ್ಜೆನ್ಸಿ ಆಯಿತು. ಆ ನೂಕು ನುಗ್ಲಲ್ಲಿ ಒಂದು ಲೇಡಿಗೆ ಎಫೆಕ್ಟ್ ಆಗಿ ಆ ಎಮರ್ಜೆನ್ಸಿಯಲ್ಲಿ ಆಂಬ್ಯುಲೆನ್ಸ್ ಎಲ್ಲ ಬಂದು ಕರ್ಕೊಂಡು ಹೋದರು. ಸೊ ನಮಗದು ಬೇಜಾರಾಯಿತು. ಸೊ ಇಷ್ಟು ಪೊಲೀಸ್ ಏನೂ ಅಷ್ಟು ಕೇರ್ ತೊಗೊಳ್ತಿರ್ಲಿಲ್ಲ. ಅದೊಂದು ಬೇಜಾರಂಥ ವಿಷಯ. ಮಕ್ಕಳು ಮರಿ ಇದ್ದವ್ರು ಹೇಗೆ ಹೋಗೋದು ಇದ್ರಲ್ಲೆಲ್ಲ ಅಲ್ವಾ? ಸೊ ಒಂದು ರೂಟ್ ಡೈರೆಕ್ಷನ್ ಏನೂ ಕೊಟ್ಟಿರಲಿಲ್ಲ. ಸೊ kadalekayi parishe ಅಂದಾಗ ಸ್ಟಾರ್ಟಿಂಗಲ್ಲಿ ಹೋಗಿ ಇಲ್ಲ ಮನ್ ಎಂಡಲ್ಲಿ ಹೋಗಿ ಅಂತಲೇ ನಾನು ಸಜೆಸ್ಟ್ ಮಾಡ್ತೀನಿ. ಹೋಗ್ತಾ ಹೋಗ್ತಾ ನಾವು ಕೂಡ ಸ್ವಲ್ಪ ಕಡಲೆಕಾಯಿನ ಪರ್ಚೇಸ್ ಮಾಡಿದ್ವಿ. ಆಬ್ವಿಯಸ್ಲಿ ಪರಿಷೆಗೆ ಹೋದವರು kadalekayi purchase ಮಾಡದೇ ಇದ್ದರೆ ಹೇಗೆ ಹೇಳಿ? ಸೊ ನಾನು ಮನೆಗೆ ಬಂದಮೇಲೆ ನಿಮಗೆ ಕಲೆಕ್ಷನ್ಸ್ ತೋರಿಸ್ತಿದ್ದೀನಿ. ಈ ಕ್ಲಿಪ್ ಪ್ರೈಸ್ ಬಂದು ಟ್ವೆಂಟಿ ಟ್ವೆಂಟಿ ರುಪೀಸ್. ನಾನು ಆಗಲೇ ಹೇಳಿದ್ನಲ್ಲ ಏನೇನು ತೊಗೊಂಡೆ ಅಂತ, ಅದನ್ನೇ ಇಲ್ಲಿ ತೋರಿಸ್ತಿದ್ದೀನಿ. ಸೊ ಇದು ಮೂರೂ ಟ್ವೆಂಟಿ ರುಪೀಸ್ ವರ್ತ್ ಅಂತಲೇ ಅನಿಸುತ್ತಲ್ವ? ಹೊರಗಡೆ ಹೋದರೆ ಒಂದು ಮೂವತ್ತು ನಲ್ವತ್ತು ರೂಪಾಯಿ ಹೇಳ್ತಾರೆ. ಸೊ ಈ ಇಯರಿಂಗ್ಸ್ ಬಂದುಬಿಟ್ಟು ಫಿಫ್ಟಿ ರುಪೀಸು, ಇದು ಫಿಫ್ಟಿ ರುಪೀಸು. ಅದಾದಮೇಲೆ ಇಲ್ಲಿ ಇದು ಬಂದುಬಿಟ್ಟು ಫಿಫ್ಟಿ ರುಪೀಸೇ. ಸೊ ನನಗಂತೂ ಚೆನ್ನಾಗೇ ಇತ್ತು. ಸ್ವಲ್ಪ ಟ್ರೆಡಿಷ್ನಲ್, ಸ್ವಲ್ಪ ಮಾಡರ್ನ್ ಆಗಿ ತೊಗೊಂಡಿದ್ದೀನಿ ನಾನು. ಸೊ ಯಾವ ವಾಲೆ ನಿಮ್ಗೆ ಇಷ್ಟ ಆಗಿದ್ದು ತಿಳಿಸಿ. ಇದು ಎಂಬತ್ತು ರೂಪಾಯಿ. ಸೊ ಇದೂ ಅಷ್ಟೇ ಏಯ್ಟಿ ರುಪೀಸು. ನನಗೊಂದು ಸ್ವಲ್ಪ ವರ್ತೆ ಅನ್ನಿಸ್ತು. ಸೊ ನಾನು ಜಾಸ್ತಿ ಯಾವತ್ತೂ ತೆಗಿಯೋಕೆ ಹೋಗಲ್ಲ, ಈ ಥರ ನೋಡಿ ಇಷ್ಟ ಆದ್ರೇ ತೆಗೆದಿರ್ತೀನಿ. ಸೊ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಅದಾದಮೇಲೆ ಅಲ್ಲೇ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಮನೆ ಅಲ್ಲೇ ಇರೋ ಕಾರಣ ನಾವು ಅವ್ರ ಮನೆಗೂ ವಿಸಿಟ್ ಮಾಡಬೇಕಾಗಿತ್ತು. ಅವರು ಕೂಡ ಬನ್ನಿ ಬನ್ನಿ ಅಂತ ಸ್ವಲ್ಪ ತುಂಬ ಫೋರ್ಸ್ ಮಾಡಿದ್ದಕ್ಕೆ ಅವ್ರ ಮನೆಗೆ ಹೋದ್ವಿ. ಹೋಗ್ತಾ ಹೋಗ್ತಾ ಮಕ್ಕಳಿರೋ ಮನೆಗೆ ಬರೀ ಕೈಯಲ್ಲಿ ಹೇಗೆ ಹೋಗೋದು ಹೇಳಿ? ಯಾವಾಗೂ ನಾವು ಫ್ರೂಟ್ಸೇ ತೊಗೊಂಡು ಹೋಗ್ತಿದ್ವಿ. ಈ ಸಲ ಸ್ವಲ್ಪ ಚೇಂಜ್ ಇರಲಿ, ಕೇಕ್ ತೊಗೊಂಡು ಹೋಗೋಣ ಅಂತ ಒಂದು ಕೇಕ್ ಫುಲ್ಲು ತೊಗೊಂಡು ಹೋದರೆ, ನನ್ನ ಚಿಕ್ಕ ಮಗ ಹೇಳ್ದ ಬರ್ತಡೇನ ಯಾರಿಗೆ ಅಂದರೆ ನಾನು ನಿನಗೆ ಕಂದ ಮಾಡೋಣ ಅಂತ ಹೇಳಿದೆ. ಸೊ ಅವನು ಖುಷಿಯಾಗಿ ಬರ್ಡೇ ಥರನೇ ಸೆಲೆಬ್ರೇಷನ್ ಆಗೋಯ್ತು. ಒಂದು ಒಳ್ಳೆ ಹೃದಯಗಳ ಜೊತೆ ಹಿಂಗೆ ಬೆರ್ತರೆ ನಮಗೂ ಒಂದು ಸಮಾಧಾನ ಇರುತ್ತೆ. ಅದನ್ನು ನೀವು ಇಲ್ಲಿ ಕಣ್ಣಾರ ನೋಡ್ಬೋದು. ಸೊ ಇವರು ನಮಗೆ ತುಂಬಾ ಅಂದರೆ ಹತ್ರದವ್ರು, ಎಶ್ ಪರಿಚಯ ಇಲ್ಲದೇ ಇರೋರಾದ್ರೂ ನಮಗೆ ಎಷ್ಟೋ ವರ್ಷಗಳ ಸಂಬಂಧ ಅಂತ ತಿಳಿಸ್ಕೊಡುತ್ತೆ. ಅಷ್ಟು ನಾವು ಇವರಿಂದ ಆ ಒಂದು ಸಂಬಂಧನ ಬೆಳೆಸ್ಕೊಂಡು ಬಂದಿದ್ದೀವಿ. ಸೊ ಅವ್ರ ಮಗಳು ಇಲ್ಲಿ ಆರ್ಟ್ ಮಾಡ್ತಿದ್ದಾಳೆ. ಸೊ ಪೇಪರ್ ಆರ್ಟ್, ಅದರಲ್ಲಿ ಮೀನನ್ನ ಮಾಡ್ತಿದ್ದಾಳೆ, ಫಿಶ್ನ. ನೋಡ್ಬೋದು. ಚಿಕ್ಕ ಮಕ್ಕಳು ಈ ಥರ ಒಂದು ಕ್ರಿಯೇಟಿವಿಟಿನ ಕಲಿತ್ರೆ ತುಂಬ ಇಷ್ಟ ಅನಿಸುತ್ತೆ. ನನ್ನ ಮಗನಿಗೆ ನಾನು ಅದನ್ನೇ ಹೇಳ್ತಾ ಇದ್ದೆ, ನೋಡಕ್ಕ ಏನೆಲ್ಲ ಮಾಡ್ತಿದ್ದಾಳೆ ಅಂತ ಅಂತ. ಸೊ ಆ ಮಗುನು ತುಂಬ ಚೆನ್ನಾಗಿ ಮಾಡಿ, ಆಂಟಿ ನನ್ನ ವೀಡಿಯೋ ತೊಗೊಳ್ಳಿ ಹಾಕಿ ಅಂತಲೇ ಕೇಳಿದ್ಲು. ನಾನು ಕೂಡ ಅದೇ ಅಷ್ಟೇ ಇಷ್ಟಪಟ್ಟು ವೀಡಿಯೋನ ತಗೊಂಡು ಅಪ್ಲೋಡ್ ಮಾಡ್ತಿದ್ದೀನಿ. ಹೇಗಿದೆ ಅಂತ ನೋಡಿ ಫಿಶ್ ಆರ್ಟ್ನ. ಸೊ ನಿಮಗಿದು ಚಿಕ್ಕ ವಿಷಯ ಅನಿಸಿದ್ರೆ ಇಗ್ನೋರ್ ಮಾಡಿ. ಮಕ್ಕಳು ಇದರಿಂದ ಇವಾಗೆಲ್ಲ ಮೊಬೈಲ್ಗೆ ಗ್ಯಾಡ್ಜೆಟ್ಸ್ಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ, ಈ ಥರದನ್ನೆಲ್ಲ ಮರ್ತೋಗಿರ್ತಾರೆ. ನಾವು ನೈಂಟೀಸಲ್ಲಿ ಇರ್ಬೇಕಾದ್ರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾವು ಇದೇ ರೀತಿ ಇದ್ವಿ. ಯಾಕಂದರೆ ಅವಾಗ ಮೊಬೈಲ್ ಫೋನ್ಸ್ ಎಲ್ಲ ಇರಲಿರಲಿಲ್ಲ, ಈವನ್ ಟಿ ವಿ ಸಹ ಇರಲಿಲ್ಲ ನಮಗೆ. ಅದರಿಂದ ಸೊ ಮಕ್ಕಳಿಗೆಲ್ಲ ಈ ರೀತಿ ಕಲಿಸೋದ್ರಿಂದ ಅವರು ಕೂಡ ಒಂದು ಕಲ್ತ್ಕೋತಾರೆ ಮತ್ತು ಡೈವರ್ಟ್ ಆಗ್ತಾರೆ ಮೊಬೈಲ್ ಫೋನ್ಸಿಂದ ಅಂತ ನನ್ನ ಒಂದು ಅನಿಸಿಕೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ ಹೇಗಿದೆ ಅಂತ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ ಸರ್ಕಲ್ಗೆ. ಸೊ ನಾನಿಲ್ಲಿ ಬ kadalekayi parishe ಬಗ್ಗೆ ಯಾವುದೇ ರೀತಿಯ ಪ್ರಮೋಷನ್ ಮಾಡಿಲ್ಲ. ಜಸ್ಟ್ ನಾವು ಏನು kadalekayi parishe ಹೇಗಿತ್ತು, ಏನೆಲ್ಲ ಇರುತ್ತೆ ಅಂತ ಒಂದು ಒಪಿನಿಯನ್ನ ತಿಳಿಸೋಕ್ಕೆ ನಾನು ಇದನ್ನು ಮಾಡಿದ್ದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ಸೊ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಯಾವುದಾದ್ರೂ ಹೊಸ ವ್ಲಾಗ್ ಬಂದರೆ ನಿಮಗೆ ನೋಟಿಫಿಕೇಷನ್ ಅಂತ ಬರುತ್ತೆ. ಸೊ ಅವಾಗ ನೀವು ನನ್ನ ವ್ಲಾಗ್ಸ್ನ ನೋಡ್ಬೋದು. And thank you so much ತುಂಬ ಟೈಮ್ ಕೊಟ್ಟು ನೋಡಿದ್ದಕ್ಕೆ ಧನ್ಯವಾದಗಳು.